ಗುರುಗಳೇ, ಕ್ಷೇತ್ರ ಮಹಿಮೆಯಲ್ಲಿ ಇವತ್ತು ಯಾವ ವಿಶೇಷವಾದ ಕ್ಷೇತ್ರ ದರ್ಶನ ಮಾಡಿಸ್ತಾ ಇದ್ದೀರಾ?
ಯಾವ ವಿಶೇಷವಾದ ಕ್ಷೇತ್ರ ದರ್ಶನ ಅಂತಂದರೆ ಮಾಗಡಿ ರಂಗನಾಥನ ಚರಿತ್ರೆ ಇತಿಹಾಸಗಳ ಬಗ್ಗೆ ತಿಳ್ಕೊಳ್ಳೋಣ.
ಹ್ಮ್ ಬಹಳ ಸುಪ್ರಸಿದ್ಧವಾದಂಥ ಕ್ಷೇತ್ರ. ಹಾಗಾಗಿ ಗೋವಿಂದ ಗೋವಿಂದ ಎನ್ನುತ್ತಾ ಮಾತನ್ನ ಪ್ರಾರಂಭಿಸೋಣ.
ಹೌದು, ಕಾರ್ತಿಕ್ ಮಾಸದ ಶನಿವಾರ ನಾವು ವೆಂಕಟರಮಣ ಸ್ತೋತ್ರ ಮಾಡೋದು ಬೇಡವೇ?
ಹೌದು ಹೌದು.
ಹಾಗಾಗಿ ವೆಂಕಟರಮಣನ ಒಂದು ಕ್ಷೇತ್ರ ಅಥವಾ ರಂಗನಾಥ, ಆ ಲಕ್ಷ್ಮೀ ಸಹಿತನಾಗಿರ್ತಕ್ಕಂಥ ರಂಗನಾಥನ ಆ ಕ್ಷೇತ್ರದ ಮಹಿಮೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ರಂಗನಾಥ ಅಂದ್ರೆ ಏನು? ಮನುಷ್ಯನಿಗೆ ಎರಡು ರಂಗ, ಒಂದು ಅಂತರಂಗ ಮತ್ತು ಬಹಿರಂಗ. ಈ ರಂಗಗಳಿಗೆ ನಾಥ ಅವನು, ಹಾಗಾಗಿ ರಂಗನಾಥ. ಅನೇಕರು ಅನ್ಕೊಳ್ಳೋದು ಹಾ ನಾಥ ಅಂತಂದ್ರೆ ಒಡೆಯನೇ ಅಲ್ವಾ, ಮೇಂಟೈನರ್, ಎಲ್ಲ ರೀತಿಯಲ್ಲಿ ನಿಭಾಯಿಸ್ತಕ್ಕಂತಹ ವ್ಯಕ್ತಿಯನ್ನು ನಾಥ ಅಂತ ಕರಿಬೇಕು.
ನಾಥ ಅಂದ್ರೆ ಒಡೆಯ. ಹ್ಮ್ ಹ್ಮ್
ಅದನ್ನ ನಿಭಾಯಿಸೋದು ಅಂದರೆ ಆರಂಭ ಮತ್ತು ಮಧ್ಯ ಮತ್ತು ಅಂತ್ಯ ಮೂರನ್ನೂ ನಿಭಾಯಿಸುವ ಸಾಮರ್ಥ್ಯ ಇರತಕ್ಕಂಥವನು ನಾಥ. ರಂಗ ಅಂತರಂಗದಲ್ಲಿ ಇದ್ದು ಅಂತರಂಗದಲ್ಲಿ ಇರಬಹುದಾಗಿರ್ತಕ್ಕಂಥ ಅಂತಃಕರಣದ ವೈರ್ಯಗಳನ್ನು ನಾಶ ಮಾಡ್ತಕ್ಕಂಥವನು ಮತ್ತು ಅಂತಃಕರಣವನ್ನು ವೃದ್ಧಿ ಮಾಡ್ತಕ್ಕಂಥವನು. ಹಾಗಾಗಿ ಅವನು ಅಂತರಂಗನಾಥ. ಇನ್ನೊಂದು, ಹೊರಗಡೆ ಇರತಕ್ಕಂಥ ನಮ್ಮ ಲೌಕಿಕ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಭೋಗ ಭಾಗ್ಯಗಳನ್ನು ನಮಗೆ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿ ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಮಾಡಿ ಪ್ರಕೃತಿಯಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಇದು ಬಹಿರಂಗನಾಥ. ಹಾಗಾಗಿ ಅಂತರಂಗ ಮತ್ತು ಬಹಿರಂಗನಾಥನಾಗಿರ್ತಕ್ಕಂಥ ಮಾಗಡಿಯ ರಂಗನಾಥನ ಕ್ಷೇತ್ರದ ಒಂದು ವಿಶೇಷತೆಯನ್ನು ನೋಡಬೇಕು ನಾವು. ನಾವು ಹಿಂದೆ ಒಂದು ಸಂಚಿಕೆಯಲ್ಲಿ ನಾನು ಅಣಿಮಾಂಡವ್ಯ ಮಹರ್ಷಿಗಳ ಬಗ್ಗೆ ಹೇಳಿದ್ದೆ.
ಹೌದು.
ಅಣಿಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿದಂಥ ಒಂದು ಕ್ಷೇತ್ರ ಅದು. ಸ್ವರ್ಣ ರೂಪವಾಗಿರ್ತಕ್ಕಂಥದ್ದು ಸಾಲಿಗ್ರಾಮವನ್ನ ಸ್ವರ್ಣ ಅಂದರೆ ಪ್ರತ್ಯಕ್ಷ ನೋಡಿರೋದು ಹೇಳಬೇಕಂತಂದ್ರೆ, ಆಕಸ್ಮಿಕವಾಗಿ ನೇಪಾಳದಿಂದ ಒಬ್ಬರು ಬಂದರು. ಬಂದ್ಬಿಟ್ಟು ನನಗೆ ಒಂದು ಸಾಲಿಗ್ರಾಮವನ್ನು ಕೊಟ್ಟರು. ಇಷ್ಟು ದೊಡ್ಡ ಸಾಲಿಗ್ರಾಮ, ಮೂರು ಹೋಳಾಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ವಿಚಿತ್ರ ಅಂದರೆ ಈ ಕಡೆ ಒಂದು, ಈ ಕಡೆ ಒಂದು, ಹೀಗೆ ಮೂರು ಭಾಗ, ಮೂರು ಸಹ ಹೆಚ್ಚು ಕಡಿಮೆ ಒಂದೇ ಆಕಾರದಲ್ಲಿ ಬಿಡಿಸಿ ಹಿಂಗೆ ಕೊಟ್ಟರು ಅವ್ರು. ನನಗೆ ಫಸ್ಟ್ ಕೊಡುವಾಗ ಕೂಡಿಸೇ ಕೊಟ್ಟರು, ತಗೊಂಡು ತಗೊಳ್ಳುವಾಗ ಹಿಂಗೆ ಓಪನ್ ಆಯ್ತು. ಅಯ್ಯಯ್ಯೋ ಅಂದ್ಕೊಂಡೆ ನಾನು, ಇದೇನು ಒಡೆದೋಗ್ಬಿಡ್ತಲ್ಲ ಅಂತೇಳಿ. ಒಳಗಡೆ ನೋಡಿದರೆ ಅಷ್ಟು ಸ್ಪಷ್ಟವಾಗಿ ಬಂಗಾರದ ರೇಖೆ ಕಾಣ್ತಾ ಇದೆ, ಸುವರ್ಣ, ಮೂರರಲ್ಲೂ ಬಂಗಾರ, ಸಂಪೂರ್ಣವಾಗಿ ಬಂಗಾರದ ಆ ಒಂದು ಒಳಗಡೆ ತುಂಬಿಕೊಂಡಿರ್ತಕ್ಕಂಥ ಸಾಲಿಗ್ರಾಮ ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಸಾಲಿಗ್ರಾಮದಲ್ಲಿ ಆ ಒಂದು ಲಕ್ಷಣ ಅಂತಕ್ಕಂಥದ್ದು ಇರುತ್ತೆ.
ಹ್ಮ್
ಹಿಂದೆಲ್ಲ ಹೇಗೆ ಅಂತಂದರೆ ಸಾಲಿಗ್ರಾಮವನ್ನು ಹೇಗೆ ತೆಗೆಯೋರು ಅಂದರೆ, ಒಂದು ಮುಷ್ಟಿ ತುಳಸಿಯನ್ನು ತಗೊಂಡು ಹಾಕ್ಬಿಡೋರು ನೀರಿನಲ್ಲಿ, ಗಂಡಕಿ ನದಿಯಲ್ಲಿ.
ಹ್ಮ್
ಕೆಲವು ಕೊಳಗಳು, ಪ್ರತ್ಯೇಕ ಮಡು, ಹೌದು, ನೇಪಾಳದ ಗಂಡಕಿ ನದಿಯಲ್ಲಿ ಮಾತ್ರವೇ ಸಿಗ್ತಕ್ಕಂಥದ್ದು ಸಾಲಿಗ್ರಾಮ.
ಅಲ್ಲಿ ಮಾತ್ರ ಸಿಗೋದಲ್ವಾ ಗುರುಗಳ?
ಅಂದ್ರೆ ವಾಸ್ತವಾಂಶ ಒಂದು ಕಲ್ಲದು.
ಹ್ಮ್
ಆ ಕಲ್ಲು ಹೇಗಪ್ಪ ಅಂತಂದ್ರೆ ಅದೊಂದು ಜಾತಿ ಹುಳ.
ಹ್ಮ್
ಆ ಹುಳದ ಚಿಪ್ಪು ಅದು ಕಲ್ಲು.
ಹ್ಮ್
ಆ ಹುಳ ಏನು ಮಾಡ್ತದೆ ಅಂತಂದ್ರೆ ಮೇಲ್ ಬರ್ತದೆ. ತುಳಸಿಯನ್ನು ಹಾಕಿದ ಕೂಡಲೇ ಆ ಎಲೆಗಳನ್ನು ತಿನ್ಲಿಕ್ಕೆ ಮೇಲ್ ಬರ್ತದೆ. ಅದಕ್ಕೆ ತುಂಬ ಇಷ್ಟವಾದ ಎಲೆ ತುಳಸಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತುಳಸಿಯನ್ನು ಹಾಕಿದ ತಕ್ಷಣ ಹುಳುಗಳು ತಿನ್ನೋಕೆ ಅಂತ ಮೇಲ್ ಬಂದಾಗ ಇವ್ರೇನು ಮಾಡೋರು, ಅದನ್ನ ಜಾಲರಿಯನ್ನು ಹಾಕಿ ಎತ್ಬಿಡೋರು. ಈಗ ಏನಾಗಿದೆ ಪರಿಸ್ಥಿತಿ ಅಂತಂದ್ರೆ, ನೇಪಾಳದಲ್ಲಿ ಬೇಕಾದಷ್ಟು ಫ್ಯಾಕ್ಟರಿಗಳು ಗಂಡಕಿ ನದಿಯ ದಂಡೆಯ ಮೇಲೆ ಎದ್ದು ಬಿಟ್ಟಿದ್ದಾವೆ. ಹಾಗಾಗಿ ಆ ಫ್ಯಾಕ್ಟ್ರಿ ಎಲ್ಲ ಕೊಳಚೆನೆಲ್ಲ ಗಂಡಕಿ ನದಿಗೆ ಬಿಟ್ಟು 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 ಸಂಪೂರ್ಣ ನಾಶವಾಗಿ ಹೋಗಿದೆ. ಇವತ್ತು ಗಂಡಕಿ ನದಿಯಲ್ಲಿ ಮುಂದೆ ಮೊದಲು ಸಿಕ್ಕಿದ ಹಾಗೆ ಯಾವ ಸಾಲಿಗ್ರಾಮು ಈಗ ಸಿಗ್ತಾ ಇಲ್ಲ, ಬಹಳ ಕಷ್ಟ ಇದೆ ಈಗ.
ಹ್ಮ್
ಅದಿರಲಿ, ನಾವು ಗಂಡಕಿ ನದಿಯನ್ನು ಬಿಟ್ಟು ವಾಪಸ್ ಮಾಗಡಿಗೆ ಬಂದ್ಬಿಡೋಣ.
ಹ್ಮ್ ಹ್ಮ್
ಮಾಗಡಿಯ ರಂಗನಾಥ ಯಾಕೆ ಅಷ್ಟು ವಿಶೇಷತೆ ಅಂತಂದರೆ, ಮಾಂಡವ್ಯ ಮಹರ್ಷಿಗಳು ತಪಸ್ಸಿಗೆ ಕುಳಿತಿರ್ತಕ್ಕಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಸ್ವಪ್ನ ಸೂಚನೆ ಆಗ್ತದೆ. ನಾನು ಇಲ್ಲಿ ಸುವರ್ಣಾಂಕಿತವಾಗಿರ್ತಕ್ಕಂತಹ ಸಾಲಿಗ್ರಾಮ ರೂಪದಿಂದ ನಾನು ಇಲ್ಲಿ ನೆಲೆಸಿದ್ದೇನೆ, ನೀನು ನನ್ನನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಉಪಾಸನೆ ಮಾಡು, ನಾನು ನಿನಗೆ ಅನುಗ್ರಹ ಮಾಡ್ತೇನೆ ಮತ್ತು ಮೋಕ್ಷವನ್ನು ಕೊಡ್ತೇನೆ ಎನ್ನುವಂಥ ಒಂದು ಮಾತನ್ನು ಆ ಮಾಂಡವ್ಯ ಮಹರ್ಷಿಗಳ ಸ್ವಪ್ನದಲ್ಲಿ ಸ್ವಾಮಿ ದೃಷ್ಟಾಂತವಾಗಿ ಗೋಚರಿಸಿ ಹೇಳ್ತಾನೆ. ಆ ನಂತರ ಮಾಂಡವ್ಯ ಮಹರ್ಷಿಗಳಲ್ಲಿ ತಪಸ್ಸು ಮಾಡ್ತಾರೆ. ವಿಶೇಷವಾಗಿ ಆ ತಪಸ್ಸಿನ ಫಲಸ್ವರೂಪವಾಗಿ ಸ್ವಾಮಿಯಲ್ಲಿ ಉದ್ಭವವಾಗಿ ಗೋಚರಿಸ್ತಾನೆ ಮತ್ತು ವಿಶೇಷವಾಗಿ ಅವರಿಂದ ಸೇವೆಗಳನ್ನು ಸ್ವೀಕಾರ ಮಾಡ್ತಾನೆ. ಇದು ಸುಮಾರು ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ. ಆನಂತರ ಏನಾಯಿತು, ಕಾಲಕ್ರಮೇಣ ಭೂಮಿಯಲ್ಲಿ ಅನೇಕ ಬದಲಾವಣೆಗಳಾಗತ್ತೆ. ಊರಿಗೆ ಊರೇ ಸಂಪೂರ್ಣ ನಾಶವಾಗಿರುತ್ತೆ, ಅಥವಾ ಯಾವ್ಯಾವುದೋ ಈ ಪ್ರಾಕೃತಿಕವಾಗಿರ್ತಕ್ಕಂಥ ವ್ಯತ್ಯಾಸಗಳಿಂದಾಗಿ ಆ ಒಂದು ಆಲಯ ಅಥವಾ ಸಾನ್ನಿಧ್ಯ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಲುಪ್ತವಾಯಿತು. ಲುಪ್ತವಾದ ನಂತರದಲ್ಲಿ ಈಗ ಸುಮಾರು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಆ ಪ್ರಾಂತ್ಯದಲ್ಲಿ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಂಥವರು ತಿರುಪತಿಗೆ ಓಡಾಟ ಇಟ್ಕೊಂಡಿದ್ದಂತಹ ಒಂದು ರೈತ ಕುಟುಂಬ. ಆ ರೈತ ಕುಟುಂಬ ತಮ್ಮ ಜಮೀನಿನಲ್ಲಿ ಬೆಳೆದಿರ್ತಕ್ಕಂತಹ ಕುಣಿಗಲ್ ಸಮೀಪದಲ್ಲಿ ಅವರದು, ಅವರು ತಮ್ಮ ಜಮೀನಿನಲ್ಲಿ ಬೆಳೆದಿರ್ತಕ್ಕಂತಹ ಬಾಳೆಯ ಹಣ್ಣುಗಳನ್ನು ಒಂದು ಕೆಲವು ಅಂದರೆ ಒಂದು ಹತ್ತು ಹದಿನೈದು ಬಾಳೆಗೊನೆಗಳನ್ನು ತಗೊಂಡು ಅವರು ತಿರುಪತಿಗೆ ಸಮರ್ಪಣೆ ಮಾಡಬೇಕು ಅಂತ ಹೊರಟು ಹೋಗ್ತಾರೆ.
ಹ್ಮ್ ಹ್ಮ್
ಹೊರಟ್ಕೊಂಡು ಹೋಗ್ತಾ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ರಂಗನಾಥನ ಸನ್ನಿಧಾನ ಇರ್ತಕ್ಕಂಥ ಒಂದು ದಿಬ್ಬದ ಥರ ಆಗ್ಬಿಟ್ಟಿರುತ್ತೆ. ಅದು ಕಾಲಕ್ರಮೇಣ ಆಗ್ತದೆ ಅಲ್ಲ, ಎರಡು ಸಾವಿರ ವರ್ಷಗಳ ಲೆಕ್ಕ ಕಳೆದು ಹೋಗಿದೆ, ಅದು ಲುಪ್ತವಾಗಿ ಹೋಗಿರ್ತಕ್ಕಂಥ ಒಂದು ಸನ್ನಿಧಾನ. ಅಲ್ಲಿ ಬರ್ತಕ್ಕಂಥ ಸಂದರ್ಭ ಅವ್ರಿಗೆ ಏನಾಗುತ್ತೆ, ಸೂರ್ಯಾಸ್ತ ಆಗ್ಬಿಡುತ್ತೆ. ಸೂರ್ಯಾಸ್ತ ಆದಾಗ ಅವ್ರೇನು ಮಾಡ್ತಾರೆ, ದಿಬ್ಬದ ಸಮೀಪದಲ್ಲಿ ಒಂದು ಬಿಡಾರ ಹಾಕೊಂಡ್ಬಿಟ್ಟು ಅಲ್ಲಿ ವಾಸ್ತವ್ಯ ಮಾಡ್ತಾರೆ.
ಹ್ಮ್
ವಾಸ್ತವ್ಯ ಮಾಡಿದ ಆ ನಂತರದಲ್ಲಿ ಏನಾಗ್ತದೆ, ರಾತ್ರಿ ಅಲ್ಲಿ ಉಳಿದಿರ್ತಾರೆ. ಬೆಳಿಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ಒಂದೇ ಒಂದು ಗೋನಿಯೂ ಕೂಡ ಇಲ್ಲ ಗಾಡಿಯಲ್ಲಿ, ಬಾಳೆಗೊನೆ ಇಲ್ಲ, ಮಾಯ.
ಹ್ಮ್
ಅರೆ, ಏನಾಯಿತು ಗೊತ್ತಿಲ್ಲ. ಅಯ್ಯೋ, ತಿರುಪತಿಗೆ ಒಪ್ಪಿಸ್ಬೇಕು ವೆಂಕಟರಮಣಂಗೆ ಅಂದ್ಕೊಂಡು ತೊಗೊಂಡು ಹೋಗ್ತಾ ಇದ್ವಲ್ಲ ನಾವು, ಈಗ ಹೀಗಾಗೋಯ್ತಲ್ಲ ಅಂತ ತುಂಬ ಬೇಸರ ಆಯಿತು. ಅಷ್ಟು ಮತ್ತೆ ಗಾಡಿ ಎತ್ಕೊಂಡು ಎಲ್ಲ ವಾಪಸ್ ಮತ್ತೆ ಊರಿಗೆ ಬಂದರು. ಹೀಗೆ ಕೆಲವು ದಿವಸಗಳು ಕಳೀತು. ಮತ್ತಷ್ಟು ಬಾಳೆಗೊನೆಗಳನ್ನು ಸಂಗ್ರಹ ಮಾಡಿಕೊಂಡ್ರು. ಅವರದ್ದು ಬಾಳೆದೇ ತೋಟ ಇದ್ದಿದ್ದು. ಆಗ ಮತ್ತೊಂದು ಹದಿನೈದು ಇಪ್ಪತ್ತು ಗೊನೆಗಳನ್ನು ಒಟ್ಟು ಮಾಡಿಕೊಂಡ್ರು, ಮತ್ತೆ ಗಾಡಿಯಲ್ಲಿ ತುಂಬಿಕೊಂಡ್ರು, ಹೊರಟರು. ಹೊರಡುವಾಗ ಈ ಸರಿ ಏನು ಮಾಡಿದ್ರು, ಎರಡನೇ ಸಾರಿ ನಾವು ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡು ಬೆಳಿಗ್ಗೆ ಬೇಗ ಹೊರಟು. ಹಿಂದಿನ ಸಾರಿ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಟಿದ್ವಿ, ರಾತ್ರಿ ಕತ್ಲಾಗ್ಬಿಡ್ತು, ಅಲ್ಲಿ ಉಳ್ಕೋಬೇಕಾಗಿ ಬಂತು. ಈ ಸಾರಿ ಕತ್ಲಾಗೋದ್ರೊಳಗೆ ಅಲ್ಲಿಂದ ನಾವು ದೂರ ಹೋಗಿರ್ಬೇಕು ಅಂತ, ದೂರ ಹೋಗಿರ್ಬೇಕು ಅನ್ನೋ ಒಂದು ಯೋಜನೆ ಜೊತೆಯಲ್ಲಿ ಅವ್ರು ಏನು ಮಾಡಿದ್ರು, ಹೊರಟ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಏನಾಯಿತು ಅವತ್ತು ಅಂತಂದ್ರೆ, ಎತ್ತುಗಳು ಏನು ಮಾಡಿದ್ರು ಅಲ್ಲಿಂದ ಮುಂದೆ ಹೋಗೋಕೆ ರೆಡಿ ಇಲ್ಲ. ಆ ದಿಬ್ಬದ ಸಮೀಪ ಬರೋ ಅಷ್ಟೊತ್ತಿಗೆ, ಆ ದಿಬ್ಬ ಕಾಣುವಷ್ಟು ದೂರ ಬರೋ ಅಷ್ಟೊತ್ತಿಗೆ ಅಲ್ಲಿಂದ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಎಲ್ಲ ರೀತಿ ಪ್ರಯತ್ನ ಮಾಡಿದ್ರು, ಹೊಡೆಯೋದು ಎಳೆಯೋದು ಎಲ್ಲ ಥರ ಪ್ರಯತ್ನ ಮಾಡಿದ್ರು, ಎತ್ತುಗಳು ಮಾತ್ರ ಮುಂದೆ ಹೋಗ್ತಿಲ್ಲ. ಇದು ಏನಪ್ಪ ಕತೆ, ಏನು ಮಾಡೋದು ಹೇಳ್ಕೊಂಡ್ರು, ಹೋಗಲೇಬೇಕು ತಿರುಪತಿಗೆ ಅಂತ ಹೊರಟಾಗಿದೆ. ಪುನಃ ಮತ್ತದೇ ಜಾಗದಲ್ಲಿ ಬಿಡಾರ ಹಾಕಬೇಕಾಯ್ತು, ಮತ್ತೆ ರಾತ್ರಿ ಅಲ್ಲೇ ಉಳಿಬೇಕು. ಬೆಳಗ್ಗೆ ಎದ್ದು ನೋಡ್ರೆ ಮತ್ತೆ ಯಥಾ ಪ್ರಕಾರ ಗೊನೆಗಳಿಲ್ಲ.
ಹ್ಮ್
ಎರಡು ಸಾರಿ ಹೀಗಾಯ್ತು. ವಾಪಸ್ ಮತ್ತೆ ಮನೆಗೆ ಹೋದರು. ಮೂರನೇ ಸಾರಿ ಮತ್ತೆ ನಾಲ್ಕೈದು ತಿಂಗಳ ನಂತರ ಮತ್ತಷ್ಟು ಗೊನೆಗಳನ್ನು ತುಂಬಿಕೊಂಡು ಹೊರಟರು.
ಹ್ಮ್
ಈ ಸಾರಿ ಏನು ಮಾಡಿದ್ರು, ಈ ಮಾರ್ಗನೇ ಬೇಡ ನಮ್ದು, ಬೇಡ ಬೇಡ ಬಿಟ್ಬಿಡೋಣ ಅಂತ ಹೇಳ್ಕೊಂಡು ಬೇರೆ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳ್ಕೊಂಡು ಹೊರಟರು. ಬೇರೆ ದಾರಿಯಲ್ಲಿ ಹೋಗುವಾಗ ಏನು ಮಾಡಿದ್ದಾರೆ, ರಾತ್ರಿ ಹೊತ್ತು ಈ ಸರಿ ಪ್ರಯಾಣ ಹೋಗಬೇಕು, ನಿಲ್ಲಿಸಬಾರ್ದು ಅಂತ ಹೇಳಿ ಎರಡು ಲಾಟಿನಗಳನ್ನು ಗಾಡಿಯ ಮುಂದ್ಗಡೆ ಕಟ್ಟಿಕೊಂಡು ಆ ಬೆಳಕಿನಲ್ಲಿ ಹೋಗ್ಬೇಕು ಅಂತ ಹೋಗ್ತಾ ಇದ್ದಾರೆ. ಮಾರ್ಗದಲ್ಲಿ ಆ ರೂಟಲ್ಲೇ ಹೋಗಿಲ್ಲ, ಬೇರೆ ರೂಟ್ನಲ್ಲಿ ಹೋಗಿದ್ದಾರೆ.
ಹ್ಮ್
ಏನಾಗಿದೆ, ಮಧ್ಯರಾತ್ರಿ ಸುಮಾರು ಮೂರು ಗಂಟೆ ಆಗಿರಬಹುದು. ಅಷ್ಟೊತ್ತಿಗೆ ಇವರು ಗಾಡೀಲಿದ್ದವರಿಗೆಲ್ಲ ಒಳ್ಳೆ ನಿದ್ದೆ, ಚೆನ್ನಾಗಿ ನಿದ್ದೆ ಎಳಿತಾ ಇದ್ದೆ, ಚೂರು ಹಾಗೆ ಹೊರಗೆ ಬಿಟ್ಟಿದ್ದಾರೆ. ಹಿಂದೆ ಹೋಗ್ತಾ ಇದ್ದ ಎತ್ತುಗಳು ಸುಮ್ಮನೆ ದಾರಿಯಲ್ಲಿ ಹೋಗ್ತಾ ಇದ್ದಾವೆ, ಅವರಷ್ಟು ಅಷ್ಟು ಹೋಗ್ತಾ ಇದ್ದಾವೆ. ರಸ್ತೆ ಮಧ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಒಂದು ಈ ಕತ್ತಕ್ಕಿರ್ಬ ಜಾತಿಯ ಒಂದು ಪ್ರಾಣಿ ರಸ್ತೆ ಮಧ್ಯದಲ್ಲಿ ನಿಂತುಬಿಟ್ಟಿದೆ.
ಹ್ಮ್
ಈ ಎತ್ತುಗಳೇನಾಯ್ತು, ಗಾಬರಿ ಆಗ್ಬಿಟ್ಟು ಗಾಬರಿ ಆಗ್ಬಿಟ್ಟು ಅವು ದಾರಿಯನ್ನು ಬದಲಾವಣೆ ಮಾಡ್ಕೊಂಡ್ಬಿಟ್ಟು ತಿರುಗ್ಬಿಟ್ಟು ಹೆದರ್ಕೊಂಡು ತಿರುಗಿ ವಾಪಸ್ ಬಂದಿದ್ದು ಎಲ್ಲಿಗೆ ಅವು ಅಂತಂದ್ರೆ, ಬೆಳಗಾಗಿ ನೋಡೋಷ್ಟೊತ್ತಿಗೆ ಮತ್ತದೇ ರಂಗನಾಥನ ದಿಬ್ಬ.
ಹ್ಮ್ ಹ್ಮ್ ಅಯ್ಯೋ.
ಮೂರನೇ ಬಾರಿಯೂ ಹೀಗಾದಾಗ ಇವನಿಗೆ ಏನು ಮಾಡಬೇಕು ಗೊತ್ತಾಗ್ಲಿಲ್ಲ. ಮತ್ತೆ ಯಥಾ ಪ್ರಕಾರ ಅಲ್ಲಿ ಬಂದ ಬಂದು ಸುಮಾರು ಬೆಳಿಗ್ಗೆ ಏಳು ಏಳುವರೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಬರೋ ಅಷ್ಟೊತ್ತಿಗೆ ಮಂಗಗಳು ಹಿಂಡು ಮಂಗಗಳು ಹಿಂಡು ತುಂಬಿ ಹೋಗಿದೆ. ಮತ್ತೆ ಗಾಡಿ ಬಾಳೆಗೊನೆ ಖಾಲಿ. ಮನೆಗೆ ಬಂದು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ. ಯೋ ಶಿವ, ಈ ಹೋಗ್ಬೇಕು ಅಂತೇಳಿ ಇಷ್ಟ ಅಪೇಕ್ಷೆ ಮಾಡ್ಕೊಂಡು ಮೂರು ಮೂರು ಸಲ ಹೋದ್ನಲ್ಲಪ್ಪ ವೆಂಕಟರಮಣ, ಏನಯ್ಯ ನಿನ್ ಲೀಲೆ ಅನ್ಬೇಕು, ನನ್ನ ಪ್ರಾರಬ್ಧ ಅನ್ಬೇಕು, ಯಾಕೆ ಹೀಗಾಯ್ತಪ್ಪ ದೇವ್ರೇ ಅಂತ ಬಹಳ ಬೇಸರದಿಂದ ಯೋಚನೆ ಮಾಡ್ತಾ ಹಾಗೇ ರಾತ್ರಿ ಮಲಗಿದ್ದಂಥ ರೈತನಿಗೆ ಒಂದು ಕನಸಾಯ್ತು.
ಹ್ಮ್ ಗುರುಗಳೇ, ಇಂದಿನ ದೋಷ ಪರಿಹಾರ ವಿಭಾಗದಲ್ಲಿ ವಿಶೇಷವಾದ ವಿಚಾರ ಏನ್ ತಿಳಿಸ್ತಾ ಇದ್ದೀರಾ?
ಹ್ಮ್ ಹ್ಮ್
ಮಾಗಡಿ ರಂಗನಾಥನ ಕಥೆಯೇ ಇನ್ನೂ ಮುಗ್ದಿಲ್ಲ, ಆ ಕಥೆಯನ್ನ ಮುಂದುವರಿಸ್ತಾ ನಂತರ ದೋಷ ಪರಿಹಾರ ತಿಳಿಸಿ.
ಅಲ್ವಾ? ಭಗವಂತನ ಮಹಾತ್ಮೆಯನ್ನ ಮುಗಿಸೋದು ಅನ್ನೋ ಪ್ರಶ್ನೆ ಇಲ್ಲ. ಅದು ಅದು ತಾತ್ಕಾಲಿಕ, ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ ಅಲ್ವಾ?
ಹೌದು, ಮುಗಿಯದು.
ಹಾಗೆ ಹಿಂದೆಲ್ಲ ನಾವು ಈ ವಾರಪತ್ರಿಕೆಗಳಲ್ಲಿ ಓದುವಾಗ ಲಾಸ್ಟ್ ಕೆಳಗಡೆಯಲ್ಲಿ ಸಶೇಷ ಅಂತ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಸಶೇಷ ಅಂದ್ರೆ ಇನ್ನೂ ಬಾಕಿ ಇದೆ ಅಂತ ಹಾಗಾಗಿತ್ತೆ. ಆದರೆ ನಾವು ಅನಿವಾರ್ಯ, ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಕತ್ತರಿ ಹಾಕ್ಲೇಬೇಕಾಗತ್ತಲ್ಲ.
ಹೌದು.
ನಾವು ಕತ್ತರಿ ಹಾಕ್ತಿದ್ರೆ ನಮ್ಮ ಕತ್ತರಿ ಹಾಕೋರು ಇದಾರಲ್ಲ, ಅವ್ರು ಕತ್ತರಿ ಹಾಕ್ಬಿಡ್ತಾರೆ. ಇರಲಿ, ವಿಷಯಕ್ಕೆ ಬರೋಣ. ರೈತನಿಗೆ ಬಹಳ ಬೇಸರ ಆಗ್ಬಿಡ್ತು. ಮೂರು ಮೂರು ಸಾರಿ ನಾನು ಬಾಳೆಗೊನೆಗಳನ್ನು ತಗೊಂಡು ಹೋದ್ರೆ ಮೂರು ಸಾರಿನೂ ತಿರುಪತಿ ಮುಟ್ಟಕ್ಕಾಗ್ಲಿಲ್ವಲ್ಲ, ಹೀಗಾಗೋಯ್ತಲ್ಲ ಅಂತ ಬೇಸರದಿಂದ ಆತ ಮನೆಯಲ್ಲಿ ಮಲಗಿರುವಾಗ ರಾತ್ರಿ ಅವನಿಗೆ ಸ್ವಪ್ನವಾಗುತ್ತೆ.
ಹ್ಮ್
ಯಾವ ದಿಬ್ಬದ ಸಮೀಪದಲ್ಲಿ ಮಂಗಗಳು ಇವತ್ತು ನಿನ್ನ ಆ ಗಾಡಿಯನ್ನು ದೋಚಿದುವಲ್ಲ ದಾಳಿ ಮಾಡಿ, ಆ ದಿಬ್ಬವನ್ನು ಅಗೆದ್ರೆ ಅಲ್ಲಿ ನನ್ನ ಸನ್ನಿಧಾನ ಇದೆ, ನೀನು ತಿರುಪತಿಗೆ ಹೋಗಿ ಅದನ್ನು ಒಪ್ಪಿಸಿ ಬರಬೇಕಾದ ಅನಿವಾರ್ಯತೆ ಇಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಒಪ್ಪಿಸಿದ್ರು ತಿರುಪತಿಯಲ್ಲಿ ಸಲ್ಲಿಕೆ ಆಗ್ತದೆ, ಅದು ಯೋಚನೆ ಮಾಡಬೇಡ. ಹಾಗಾಗಿ ನೀ ಬಾ, ಮತ್ತೊಮ್ಮೆ ಬಾ, ಬಂದು ಅಲ್ಲಿ ಬಂದು ಆ ದಿಬ್ಬವನ್ನು ಅಗದು ಅಲ್ಲಿರ್ತಕ್ಕಂಥ ಸನ್ನಿಧಾನವನ್ನು ಹೊರಗೆ ತಗೊಂಬಾ. ಅದರ ಅಧಿಕಾರ ನಿನಗೆ ಬಂದಿದೆ, ಯೋಗ ನಿನಗೆ ಬಂದಿದೆ, ಆ ಒಂದು ಕ್ಷೇತ್ರವನ್ನು ಪುನರುಜ್ಜೀವನ ಮಾಡ್ತಕ್ಕಂಥ ಕಾಲ ಬಂದಿದೆ ಅಂತ ಹೇಳಿ
ಅಂದ್ರೆ ಬಹಳ ಪುರಾತನವಾಗಿದ್ದು ಹುದುಗಿ ಹೋಗಿತ್ತು.
ಪುನಃ ಅದು ಆನಂತರ ಅದು ಕಾರ್ಯ ಕಾಲಕ್ರಮೇಣ ಲುಪ್ತವಾಗಿ ಹೋಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಈ ವ್ಯಕ್ತಿಯಿಂದ ಅದು ಪುನಃ ಮತ್ತೆ ಉಜ್ಜೀವನವನ್ನು ಹೊಂದತಕ್ಕಂಥ ಒಂದು ಕಾಲ ಬಂದಿತ್ತು ಅಂತ ಲೆಕ್ಕ. ಮರುದಿವಸನೇ ಆತನಿಗೆ ಎಚ್ಚರಾದ ಕೂಡಲೇ ನೆನಪಾಯ್ತು, ಮನೆಯಲ್ಲಿ ವಿಷಯ ಎಲ್ಲ ತಿಳಿಸ್ತಾ ತಕ್ಷಣದಲ್ಲಿ ಗಾಡಿಯನ್ನು ಹೂಡ್ಕೊಂಡ ಬಂದ. ಬರೋಷ್ಟೊತ್ತಿಗೆ ಆ ದಿಬ್ಬದ ಹತ್ರ ಬಂದ್ರೆ ಒಂದು ಮಂಗು ಇಲ್ಲ ಅಲ್ಲಿ.
ಹ್ಮ್
ಎಲ್ಲ ಇದ್ರ ನಿನ್ನೆ ಇಲ್ಲಿ ಬಂದು ನೋಡೋಷ್ಟೊತ್ತಿಗೆ ಇದ್ ಬಂದಿದ್ದ ಗಾಡಿನೇ ದೋಚ್ಕೊಂಡು ಹೋಗಿದ್ದು ಒಂದು ಮಂಗು ಇಲ್ವಲ್ಲ, ಇವತ್ತು ಏನು ಕಥೆ ಅಂತೆಲ್ಲ ಆಶ್ಚರ್ಯ ಆಯಿತು. ಆ ದಿಬ್ಬದ ಹತ್ರ ಬಂದ. ಆ ದಿಬ್ಬದ ಹತ್ರ ಬಂದಾಗ ಅವನಿಗೆ ಏನೋ ಒಂದು ಥರ ಹೇಳ್ಕೊಳ್ಳಿಕ್ಕೆ ಆಗದೆ ಇರುವಷ್ಟು ಸಂತೋಷ. ಎಷ್ಟೋ ಸಂದರ್ಭ ನಾವು ಕೆಲವು ದೇವತಾ ಬಿಂಬಗಳನ್ನು ನೋಡಿದಾಗ ನಮ್ಮ ಒಳಗಡೆ ಏನೋ ಒಂಥರ ಆನಂದ ಅತಿರೇಕ ಆಗ್ಬಿಟ್ಟು ಕಣ್ಣಲ್ಲಿ ನೀರು ಬರ್ತದೆ, ಅದರ ಅನುಭವ ಆಗಿರುತ್ತಲ್ವ.
ಹ್ಮ್ ಹೌದು ಹೌದು.
ಅದು ಸಹಜವಾಗಿ ಆಗತ್ತೆ, ಅದು ಕೆಲವು ಕ್ಷೇತ್ರದಲ್ಲಾಗತ್ತೆ. ವೈಯಕ್ತಿಕವಾಗಿ ನಾನು ಕಾಶಿ ವಿಶ್ವನಾಥನ ಎದುರುಗಡೆ ಕೂತಾಗೆಲ್ಲ ಹಾಗೆ ಆಗುತ್ತೆ.
ಹ್ಮ್
ಹೆಚ್ಚಾಗಿ ಕ್ಷೇತ್ರಗಳಲ್ಲಿ ಆ ಥರ ಭಾವನೆಗಳು ಬರೋದು ತುಂಬ ಕಡಿಮೆ ನನಗೆ.
ಹ್ಮ್
ಆದ್ರೆ ಅಲ್ಲಿ ಕಾಶಿ ವಿಶ್ವನಾಥನ ಎದುರುಗಡೆ ಹೋದಾಗ ಪ್ರತಿ ಸಾರಿ ಕಣ್ಣಲ್ಲಿ ನೀರು ಬರುತ್ತೆ, ಗಂಟ್ಲು ಕಟ್ಟುತ್ತೆ, ಏನೂ ಕಾಣದಿದ್ದಂಗೆ ಆಗ್ಬಿಡುತ್ತೆ.
ಹ್ಮ್
ಈ ಒಂದು ಭಾವೋದ್ವೇಗ ಅಂತಕ್ಕಂಥದ್ದು ಆಗತ್ತೆ. ಆ ಭಾವೋದ್ವೇಗ ಆಯಿತು ರೈತನಿಗೆ. ಪುನಃ ಅವನೇನು ಮಾಡ್ದ, ಆ ಕನಸಲ್ಲಿ ಸೂಚನೆ ಬಿದ್ದ ರೀತಿಯಲ್ಲಿ ಆ ದಿಬ್ಬವನ್ನೆಲ್ಲ ಬಿಡಿಸಿ ನೋಡಿದಾಗ ಸ್ವಚ್ಛ ಸಾಲಿಗ್ರಾಮ ಶಿಲೆಯ ರಂಗನಾಥನ ದರ್ಶನ ಆಯ್ತು ಅವನಿಗೆ.
ತನ್ನ ಶಕ್ತಿಯ ಅನುಸಾರ ಅಕ್ಕಪಕ್ಕದ ಗ್ರಾಮದವರು ಅವರು ಇವರನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟೆಲ್ಲ ಮಾಡಿ ಆಲಯವನ್ನು ನಿರ್ಮಾಣ ಮಾಡಿ ಪುನಃ ಜೀರ್ಣೋದ್ಧಾರ ಕ್ರಿಯೆಯನ್ನು ಕೈಗೊಂಡು ಅಲ್ಲಿ ಆ ರಂಗನಾಥ ಸ್ವಾಮಿಯ ಸಂಪೂರ್ಣವಾಗಿರ್ತಕ್ಕಂಥ ಇವತ್ತು ನಾವೇನು ನೋಡ್ತಾ ಇದ್ದೇವೆ, ಇದು ಸುಮಾರು ಸಾವಿರದ ಮುನ್ನೂರು ವರ್ಷಗಳಿಗಿಂತಲೂ ಹಿಂದೆ ನಿರ್ಮಾಣವಾಗಿ ಆ ನಂತರದಲ್ಲಿ ಕಾಲಕ್ರಮೇಣ ಹೊಯ್ಸಳರು ಅವರು ಇವರು ಬೇರೆ ಬೇರೆ ರಾಜಮನೆತನದವರು ಕೂಡ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಜೀರ್ಣೋದ್ಧಾರ ಪ್ರಕ್ರಿಯೆಯನ್ನು ಮಾಡಿದ್ರು. ನಮ್ಮ ಮಾಗಡಿಯ, ನಮ್ಮ ಬೆಂಗಳೂರಿನ ನಿರ್ಮಾತೃಗಳಾಗಿರತಕ್ಕಂಥ ನಮ್ಮ ನಾಡಪ್ರಭು ಕೆಂಪೇಗೌಡರು ಕೂಡ ಆ ಒಂದು ಕ್ಷೇತ್ರದ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಸಾಕಷ್ಟು ಸೇವೆ ದತ್ತಿ ಇತ್ಯಾದಿಗಳನ್ನೆಲ್ಲ ಸಲ್ಲಿಸಿ ಅವರು ಕೂಡ ಆ ಒಂದು ಕ್ಷೇತ್ರದ ಉದ್ಧಾರದ ವಿಚಾರದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ ಅಂತ ಕೂಡ ಆ ಕ್ಷೇತ್ರದ ಇತಿಹಾಸ ಹೇಳುತ್ತೆ. ಇದರ ಜೊತೆಯಲ್ಲಿ ದೋಷ ಪರಿಹಾರ ವಿಭಾಗದ ವಿಚಾರಕ್ಕೆ ಬಂದರೆ, ಯಾರಿಗೆ ತಿರುಪತಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ತಿರುಪತಿಗೆ ಹೋಗುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಹರಕೆಗಳನ್ನು ಮಾಡ್ತಕ್ಕಂಥದ್ದು ನಮ್ಮ ಜನರಲ್ಲಿ ಸಹಜವಾಗಿ ಬಂದಿರತಕ್ಕಂಥ ಒಂದು ವ್ಯವಸ್ಥೆ ಇದೆ, ಒಂದು ಶಿಷ್ಟಾಚಾರ ಅಂತ ಹೇಳ್ಬಹುದೇನೋ. ಆದರೆ ಎಷ್ಟೋ ಸಂದರ್ಭ ಏನಾಗುತ್ತೆ, ಹೋಗೋಕೆ ಆಗೋದೇ ಇಲ್ಲ. ಹೋಗ್ಬೇಕು, ತಿರುಪತಿಗೆ ಬರ್ತೇನೆ, ಅದನ್ನೊಪ್ಪಿಸ್ತೇನೆ, ಇದನ್ನೊಪ್ಪಿಸ್ತೇನೆ, ನೂರ ಎಂಟು ರೀತಿ ಹರಕೆಗಳನ್ನು ಮಾಡ್ಕೊಳ್ಳೋದಿದೆಯಲ್ಲ. ನಿಮಗೆ ಅರ್ಥಾತ್ ನಮಗೆ ಭಕ್ತಾದಿಗಳಿಗೆ ತಿರುಪತಿಗೆ ಹೋಗಿ ವೆಂಕಟರಮಣನಿಗೆ ಹರಕೆಯನ್ನು ಒಪ್ಪಿಸಿ ಬರೋದಕ್ಕೆ ಆಗಲೇ ಇಲ್ಲ. ಹರಕೆಗೆ ಹನ್ನೆರಡು ವರ್ಷ ಅಂತಕ್ಕಂಥದ್ದು ಒಂದು ಕಾಲಮಿತಿ. ಹನ್ನೆರಡು ವರ್ಷ ಆದರೂ ತೀರಿಸ್ಲಿಕ್ಕಾಗಿಲ್ಲ, ತಿರುಪತಿಗೆ ಹೋಗೋದಕ್ಕೆ ಆಗೋದೂ ಇಲ್ಲ. ಏನು ಮಾಡಬೇಕು ಅಂತಂದ್ರೆ ಅಂಥವರು ಈ ಮಾಗಡಿ ರಂಗನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಿ ಅವನ ದರ್ಶನವನ್ನು ಮಾಡಿ ಆ ನಂತರದಲ್ಲಿ ತಿರುಪತಿಗೆ ಒಪ್ಪಿಸಬೇಕ, ಆ ಒಂದು ಒಪ್ಪಿಸಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಏನು ಹರಕೆ ಇದೆಯಲ್ಲ, ಆ ಹರಕೆಯನ್ನು ಈ ರಂಗನಾಥ ಸ್ವಾಮಿಯಲ್ಲಿ ಸಲ್ಲಿಸಿ ಪ್ರಾರ್ಥನೆ ಮಾಡಿಕೊಂಡು, ಅಪ್ಪ ತಿರುಪತಿ ವೆಂಕಟರಮಣ, ನೀನೇ ಇಲ್ಲಿ ನೆಲೆ ನಿಂತವನಾಗಿರೋದ್ರಿಂದ ಈ ರೂಪ ಮಾತ್ರ ವ್ಯತ್ಯಾಸ ಬಿಟ್ಟರೆ ಇಲ್ಲಿ ಸಲ್ಲಿಸಿರ್ತಕ್ಕಂಥ ನನ್ನ ಹರಕೆ ಅಂತಕ್ಕಂಥದ್ದು ತಿರುಪತಿಯ ಬೆಟ್ಟದ ಮೇಲೆ ಇರ್ತಕ್ಕಂಥ ನಿನಗೆ ಸಲ್ಲಲಿ ಎನ್ನುವಂಥ ಪ್ರಾರ್ಥನೆಯನ್ನು ಇಟ್ಟುಕೊಂಡು ಸಲ್ಲಿಸಿದ ಪಕ್ಷದಲ್ಲಿ ತಿರುಪತಿಗೆ ಸಲ್ಲಿಸಿದ ಸಮಾನವಾಗಿರ್ತಕ್ಕಂಥ ಫಲ ಅಂತಕ್ಕಂಥದ್ದು ದೊರಕತ್ತೆ ಅನ್ನೋದು ಈ ಒಂದು ಕ್ಷೇತ್ರದ ವೈಶಿಷ್ಟ್ಯ. ಮತ್ತು ದೋಷ ಏನು, ಹರಕೆಯನ್ನು ತೀರಿಸದೆ ಹಾಗೆ ಉಳಿಸಿಕೊಂಡು ಆ ದೋಷ ಅಂತಕ್ಕಂಥದ್ದು ಬರುತ್ತೆ.